ಸೋಪಾನ -3 ಹಾರುತಿರೆ ಕ್ಷಣಗಳು ಬೆಳಗಬಾನಿನ ಬೆಳ್ಳಕ್ಕಿಗಳೊಳು. ಮಹಾವೀರ ಮಹಾದರ್ಶನ, ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟ. ಕಾವ್ಯ ರಚನೆ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ ವ್ಯಾಖ್ಯಾನ ಕೇಸರಿ ಡಾಕ್ಟರ್ HP Mohanakumara Shastri. ಹಾರುತಿರೆ ಕ್ಷಣಗಳು ಬೆಳಗಬಾನಿನ ಬೆಳ್ಳಕ್ಕಿಗಳೊಳು, ಅನುಪಮ ಸುಂದರಿ ಅಪೂರ್ವ ರೂಪವತಿಯಾಗಿರೆ, ದೊರೆಜಿತ ಶತ್ರುವಿನ ಪುತ್ರಿಯ ಶೋಧರೆ, ಮುಗ್ಧಳಾದಳು ತ್ರಿಶಲಾದೇವಿಯು ವೀಕ್ಷಿಸಿ ಅವಳ ಸದ್ಗುಣ ರೂಪಾತಿಶಯಗಳನ್ನು ಅಂತೆ ಬಯಸಿದಳ ರಾಣಿ ವರ್ಧಮಾನನೊಡನೆ ವೈಭವಾಡಂಬರದಲ್ಲಿ ಅವಳ ವಿವಾಹ ವೆಸಗಲು. ಆದರ ಸಿದ್ಧಾರ್ಥನು ಅರಿತಿರಲು ಮಗನ ಉದಾಸ ಪ್ರವೃತ್ತಿಯನು ಬಯಸಿದನು ನಿರ್ಮಿಸಿದ ಬಳಿಕವದಕ್ಕೆ ಸೂಕ್ತ ವಾತಾವರಣವನ್ನು ಮಂಡಿಸಲು ಅವನೆದುರು ವಿಷಯವನ್ನು ಕಳಸಿಯವನ ಬಳಿಗೆ ತ್ರಿಶಲೆಯನು ಅಂತೆ ಅವಣಿಸಿದ್ದಳ ಅರಸಿಯೋ. ಆ ಸಮಯಕ್ಕಾಗಿ ಕಾತರದಿ ಕಾಯುವಂತೆ ಬೇಟೆಗಾರನು ಬಲೆಯಲೊಡ್ಡಿ ಮಿಗಕಾಗಿ ಉರುಳುತಿರೆ ಗಳಿಗೆಗಳು ಕೀಲು ಕಳಚಿದ ಘಾಲಿಗಳ ತೆರದಿ ಹಾರುತಿರೆ ಕ್ಷಣಗಳು ಬೆಳಗಭಾನಿನ ಬೆಳ್ಳಕ್ಕಿಗಳಂದಧಿ ಅಪೇಕ್ಷಿಸಿದಳು ತ್ರಿಶಲಾದೇವಿಯು ಅರಿಯಲೆಂದು ಸುತನ ವಾಂಛೆಯನು. ಹಾರುತಿರೆ ಕ್ಷಣಗಳು ಬೆಳಗಭಾನಿನ ಬೆಳ್ಳಕ್ಕಿಗಳು. ಸಮಯವೇ ಹಾಗೆ, ಸಮಯ ಕಳೆಯುವುದು ಗೊತ್ತಾಗುವುದಿಲ್ಲ. ಬಾಲಕ, ಜಿನ ಬಾಲಕ ಈಗ ಯೌವನಕ್ಕೆ ಬಂದಿದ್ದಾನೆ. ಅವನ ವಿವಾಹದ ಕನಸನ್ನು ಆ ಅವನ ವಿವಾಹದ ಕನಸನ್ನು ಅವನ ತಾಯಿ ತಂದೆಯರು ಕಾಣುತ್ತಿದ್ದಾರೆ. ಇಲ್ಲೂ ಕೂಡ ತ್ರಿಶಲಾದೇವಿ ಅನುಪಮ ಸುಂದರಿ ರೂಪವತಿಯಾಗಿರುವ ದೊರೆ ಜಿತಶತ್ರುವಿನ ಪುತ್ರಿ ಯಶೋಧರೆಯನ್ನು ನೋಡಿ ಮಂತ್ರಮುಗ್ಧಳಾಗಿದ್ದಾಳೆ. ವರ್ಧಮಾನನ ಜೊತೆ ವೈಭವದ ಆಡಂಬರದಲ್ಲಿ ವಿವಾಹವಾಗುವ ಕನಸನ್ನು ಕಾಣ್ತಾ ಇದ್ದಾಳೆ. ಆದರೆ ಸಿದ್ಧಾರ್ಥನು ಮಗನ ಉದಾಸ ಪ್ರವೃತ್ತಿಯನ್ನು ಅವನಾಗಲೇ ಕಂಡುಕೊಂಡಿದ್ದ. ಆ ಸೂಕ್ತ ವಾತಾವರಣ ಬಂದಾಗ ಮಂಡಿಸೋಣ ಎಂಬುದಾಗಿ ಅವನು ತ್ರಿಶಲೆಗೆ ಹೇಳಿಸಿದ್ದ. ಅದರಂತೆ ತ್ರಿಶಲೆಯೂ ಕೂಡ ಸಮಯಕ್ಕಾಗಿ ಹೇಗೆ ಬೇಟೆಗಾರ ಬಲೆಯೊಡ್ಡಿ ಮಿಗಕ್ಕಾಗಿ ಕಾಯುತ್ತಾನೋ ಹಾಗೆ ಸಮಯಕ್ಕಾಗಿ ತಂದೆ ತಾಯಿಗಳು ಕಾಯುತ್ತಿದ್ದಾರೆ. ಹೀಗೆ ಉರುಳುತ್ತಿದ್ದ ಗಳಿಗೆಗಳು ಯಾವ ರೀತಿ ಅಂದರೆ, ಕೀಲು ಕಳಚಿದ ಗಾಲಿಗೆ ಕೀಲನ್ನು ಕಿತ್ತಾಗ ಅದು ಹೇಗಾಗುತ್ತೋ ಹಾಗೆ ಅತಿ ಬೇಗ ಸಮಯ ಬಂದಿದೆಯಂತೆ. ಅದು ಯಾವ ರೀತಿ ಬೆಳಗಬಾನಿನ ಬೆಳ್ಳಕ್ಕಿಗಳಂದದಿ, ಆ ಆಕಾಶದಲ್ಲಿ ಬೆಳ್ಳಕ್ಕಿಗಳು ಹೇಗೆ ಬಹಳ ವೇಗವಾಗಿ ಹೋಗ್ತವೋ ಅದೇ ರೀತಿ ಸಮಯವೂ ಕೂಡ ಹೋಗಿದೆ. ತ್ರಿಶಲಾದೇವಿ ತನ್ನ ಮಗನ ವಾಂಛೆ, ಅವನ ಅಭಿಷ್ಟ ಏನಾಗಿದೆ ವಿವಾಹದ ಬಗ್ಗೆ ಅಂತ ತಿಳ್ಕೊಳ್ತಕ್ಕಂಥ ಕಾತುರದ ಸಮಯ ಇದಾಗಿದೆ. ಸೋಪಾನ -3 ಹಾರುತ್ತಿರೆ ಕ್ಷಣಗಳು ಬೆಳಗಬಾಣಿನ ಬೆಳ್ಳಕ್ಕಿಗಳು ಎಂಬತಕ್ಕಂಥ ಶೀರ್ಷಿಕೆಯಲ್ಲಿ ಅತ್ಯಂತ ಮನೋಜ್ಞವಾಗಿ ಆ ಡಾಕ್ಟರ್ ಲತಾ ರಾಜಶೇಖರ್ ಅವರು ಭಕ್ತರಸದಲ್ಲಿ ದೀಕ್ಷಾ ಕಲ್ಯಾಣ ಸಂಪುಟದ ರಚನೆ ಮಾಡಿರುವುದು ಅತ್ಯಂತ ವಿಶೇಷ. ನಮಸ್ಕಾರ.